ಏನು ಅಣ್ಣ ತಂಗಿ ಇಬ್ರು ಬಹಳ ಸಂತೋಷ ಕಾಣುತ್ತೆ. ನಾನು ಬಂದಿದ್ ನೋಡಿ ನಿಮ್ ಖುಷಿಗೆ ಏನಾದ್ರು ಭಂಗ ಬಂತ?
ಹಾಗೇನು ಇಲ್ಲ ಗಜೇಂದ್ರ, ನೀನು ಕೂಡ ನಮ್ಮ ಕುಟುಂಬದಲ್ಲಿ ಒಬ್ಬ. ನಾವು ಮೂವರು ಸೇರಿ ನಮ್ಮ ಕಷ್ಟ ಸುಖನ ಹಂಚ್ಕೊಳ್ಳೋಣ.
ಅಣ್ಣ, ನನ್ಗೆ ಚಂದ್ರಣ್ಣ ಒಂದ್ ಕಣ್ಣಾದ್ರೆ ನೀನು ನನ್ಗೆ ಇನ್ನೊಂದ್ ಕಣ್ಣು ಅಣ್ಣ. ನೋಡು, ನೀನು ಸಹಾಯ ಸಹಕಾರ ನೀಡ್ಲಿಲ್ಲ ಅಂದ್ರೆ ನನ್ನ ವಿದ್ಯಾಭ್ಯಾಸ ಮುಂದುವರಿಯೋದಿಕ್ ಸಾಧ್ಯನೇ ಆಗ್ತಿರ್ಲಿಲ್ಲ. ನೀನ್ ನನಗೆ ದೇವ್ರು ಕೊಟ್ಟಣ್ಣ. ನೀನಿಲ್ಲ ಅಂದಿದ್ರೆ ನಾವು ನಮ್ಮ ಜೀವನದಲ್ಲಿ ಇನ್ನೂ ಅದೆಷ್ಟು ಕಷ್ಟಗಳನ್ನ ನೋಡ್ಬೇಕಾಗ್ತಿತ್ತೋ ಏನೋ ಗೊತ್ತಿಲ್ಲ ಗೊತ್ತಾ?
ಹೌದು ಗಜೇಂದ್ರ, ನಾವು ಹೇಳುವಾಗೆ ನೀನ್ ಯಾವ ಜನ್ಮದಲ್ಲಿ ನನಗೆ ತಮ್ಮನಾಗಿದೆಯೋ ಕಾಣೆ. ಒಡ ಹುಟ್ಟದಿದ್ರು ಉತ್ತಮ ಸ್ನೇಹಿತನಾಗಿ ಕಷ್ಟದಲ್ಲಿರುವ ನಮಗೆ ಸಂಕಷ್ಟಗಳನ್ನ ಪರಿಹಾರ ಮಾಡ್ತಾ ಇದೀಯ. ನೀನು ನಮ್ಮ ಪಾಲ್ಗೆ ಅವತರಿಸಿ ಬಂದ ದೇವ್ರು ಕಣೋ.
ಏನು ಅಣ್ಣ ತಂಗಿ ಇಬ್ರು ಸೇರ್ಕೊಂಡು ನನ್ನನ್ನ ದೇವ್ರ ಮಾಡಿ ಗುಡಿಯಲ್ಲಿಟ್ಟು ಕೂಡಾಕಿ ಕಾಣುತ್ತೆ. ಚಂದ್ರು, ನನಗ್ ತಾನೇ ಯಾರಿದ್ದಾರೆ ಹೇಳಿ? ನಾನೊಬ್ಬ ಅನಾಥ. ಅನಾಥವಾಗಿ ಅನಾಥಾಶ್ರಮದಲ್ಲಿ ಇದ್ದುಕೊಂಡು ವಿದ್ಯೆ ಬುದ್ಧಿಯನ್ನು ಕಲಿತು ಒಂದು ಹಂತಕ್ಕೆ ಬಂದೆ. ನೀವು ಸಿಕ್ಕಿದ ಮೇಲೆ ನಾನು ಕಳ್ಕೊಂಡಿದ್ದ ತಂದೆ ತಾಯಿಯ ಪ್ರೀತಿಯ ಮಮತೆಯನ್ನು ನಿಮ್ಮಲ್ಲಿ ಕಂಡೆ. ನೀವು ತೋರಿಸಿದ ಪ್ರೀತಿ ವಾತ್ಸಲ್ಯ ನನ್ನ ಜೀವನ ದಿಕ್ಕನ್ನೇ ಬದಲಾಯಿಸಿತು. ಅನಂತರ ನಾನೊಬ್ಬ ವೈದ್ಯನಾಗಿ ಸಣ್ಣ ಪುಟ್ಟ ಕ್ಲಿನಿಕ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಅನಂತರ ಬೇಳೆಯ ಸರ್ಕಾರಿ ಡಾಕ್ಟರ್ ಆಸ್ಪತ್ರೆಯ ಜವಾಬ್ದಾರಿ ವಹಿಸಿದ್ದಾರೆ. ಅದಕ್ಕೋಸ್ಕರ ಸಿಹಿಯನ್ನು ತಂದಿದ್ದಾರೆ. ತಗೊಳ್ಳಿ ಸಿಹಿಯನ್ನ.
ತುಂಬಾ ಸಂತೋಷದ ವಿಷಯ. ನೀನ್ ತುಂಬಾ ಎತ್ತರಕ್ಕೆ ಬೆಳಿಬೇಕು. ಬಿಡೋ, ಸಾಕು ಬಿಡು.
ನಮ್ಮ ಅಣ್ಣಂಗೆ ಒಳ್ಳೆ ಕಡೆ ಕೆಲಸ ಸಿಕ್ಕಿದೆ, ಎಲ್ಲರೂ ಸಿಹಿ ಅನ್ಕೊಂಬಿಡಿ. ಅಣ್ಣ ಬಾಯ್ಲಿ, ಒಳ್ಳೆಯವ್ರಿಗೆ ಆ ದೇವ್ರು ಯಾವತ್ತಿದ್ರೂ ಒಳ್ಳೇದೇ ಮಾಡ್ತಾನೆ. ಯಾವುದೇ ಕಾರಣಕ್ಕೂ ಆ ದೇವ್ರು ನಮ್ಮ ಕೈ ಬಿಡಲ್ಲ ಗೊತ್ತಾ?
ಖಂಡಿತ
ಅಂತೂ ನೀನ್ ಕಷ್ಟಪಟ್ಟಿದ್ಕು ಆ ದೇವ್ರು ಒಳ್ಳೆ ಫಲ ಕೊಟ್ಟ. ಮನೆಗೆ ಸಿಹಿ ತಗೊಂಡು ಸಿಹಿ ಸುದ್ದಿ ತಗೊಂಡ್ ಬಂದಿದ್ಯಾ. ನಾನು ಸಿಹಿ ಸಿಹಿ ಅಡಿಗೆ ಮಾಡ್ತೀನಿ, ಎಲ್ರು ಒಟ್ಟಿಗೆ ಕುತ್ಕೊಂಡು ಜಾಮ್ ಜುಮ್ ಅಂತ ಬಾರಿಸ್ಬಿಡೋಣ, ಏನಂತೀಯ?
ಖಂಡಿತ. ಈ ನಿಮ್ಮ ಸುಭಾರಕ್ಕೆ ಸದಾ ನನ್ನ ಮೇಲೆ ಹೀಗೆ ಇರ್ಲಿ ಕಣಮ್ಮ.
ಅದು ಯಾವಾಗ್ಲೂ ಇರುತ್ತೆ. ಬನ್ನಿ ಒಳಗ್ ಕೂತ್ಕೊ ಊಟ ಮಾಡೋಣ.
ಊಟ ಅಲ್ಲ, ಫಸ್ಟ್ ಅಡ್ಗೆ ಮಾಡಕ್ ಹೆಲ್ಪ್ ಮಾಡ್ಬೇಕು.
ಆಯ್ತು ಗೋವಾ ತಂಗಿ, ಅಡ್ಗೆನೆ ಮಾಡ್ಕೊಡ್ತೀನಿ.
ಬನ್ನಿ ಬನ್ನಿ ಬನ್ನಿ.
ಅಲೆಯೋ ಅಲೆ ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಳಿ ನೀನಿರುವಾಗ.
ಅಲೆಯೋ ಅಲೆ ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಳಿ ನೀನಿರುವಾಗ.
ಬಿಸಿ ಮುತ್ತು ಕೊಡೋ ಹೊತ್ತು ಹೊಸ ಮತ್ತು ನಂಗೆ ಬಂತು.
ಸಿಹಿ ತುತ್ತು ಮೂರು ಹೊತ್ತು ನಿಂಗೆ ಇತ್ತು ಖುಷಿ ತಂತು.
ಹಲೋ ಜಾಣೆ ಕಲರ್ ಜೇನೆ ದುಂಬಿ ಮಾಡು ದುಂಬಿ ನಾನು.
ಅಲೆಯೋ ಅಲೆ ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಳಿ ನೀನಿರುವಾಗ.
ಜೈಸೆ ಹೇಳುವೆ ಬಣ್ಣಗಳ ಪ್ರೀತಿ ಚೆಲ್ಲುವೆ ನನ್ನ ಹಾಟಲ್ಲಿ ಲವ್ ಬೀಟಲ್ಲಿ ಸೀಟು ನಾ ನೀಡುವೆ.
ಡೌ ಎನ್ನುವ ಹೃದಯದಲ್ಲಿ ಲವ್ ಲವ್ ಸದ್ದಿದೆ, ನನ್ನ ಕನಸಲ್ಲಿ ಬೆಳ್ಳಿ ಮನಸ್ಸಲ್ಲಿ ನಿನ್ನ ಚೆಲ್ಲಾಟವೇ.
ನಾ ಮೆಚ್ಚಿದ ಹುಡುಗಿ ಸ್ವೀಟಿ ನಮ್ಮಿಬ್ಬರ ಜೋಡಿ ಬ್ಯೂಟಿ.
ಹುಡುಗಾಟದ ಹುಡುಗ ನೀನು, ಜೊತೆ ಇದ್ದರೆ ಕುಶಲ ನಾನು.
ಥ್ರಿಲ್ ಆಗಿದೆ ದಿಲ್ಲೆಲ್ಲವೂ.
ತಂಟೆ ಮಾಡೋ ತುಂಟ ನೀನು.
ಅಲೆಯೋ ಅಲೆ ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಳಿ ನೀನಿರುವಾಗ.
ಅಲೆಯ ರಭಸಕ್ಕೆ ಕರಗದ ಬಂಡೆ ಅಲ್ಲಿದೆ, ನಿನ್ನ ಎದುರಲ್ಲಿ.
ನಿಂತ ಕ್ಷಣದಲ್ಲಿ ನಾ ಕರಗಿ ನೀರಾದೆನು.
ಒಂದೇ ನೋಟಕ್ಕೆ ಎಳೆ ಮನಸ ಸೆಳೆವ ಭೂಪತಿ ನಾನು. ಟೀನೇಜು ಹೆವಿ ವೋಲ್ಟೇಜು, ಲವ್ವೇ ನನ್ನ ಫ್ಯೂಸು.
ಟೀನೇಜಿಗೆ ನೀನೆ ಸ್ಕೂಲು, ನೀ ಪ್ರೀತಿಗೆ ಪ್ರಿನ್ಸಿಪಾಲು.
ಈ ಸ್ಕೂಲಿನ ಪಾಠ ಕೇಳು, ಪ್ರೇಮಾಂಕುರ ಮೊದಲ ಸಾಲು.
ಥ್ರಿಲ್ ಆಗಿದೆ ದಿಲ್ಲೆಲ್ಲವೂ.
ಬೆಳ್ಳಿ ಮನಸ ಮಳ್ಳಿ ನೀನು.
aleyo ale ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಳಿ ನೀನಿರುವಾಗ.
ಬಿಸಿ ಮುತ್ತು ಕೊಡು ಹೊತ್ತು, ಹೊಸ ಮತ್ತು ನಂಗೆ ಬಂತು.
ಸಿಹಿ ತುತ್ತು ಮೂರು ಹೊತ್ತು ನಿಂಗೆ ಇತ್ತು ಖುಷಿ ತಂತು.
ಹಲೋ ಜಾಣೆ, ಕಲರ್ ಜೇನಿ, ದೊಂಬಿ ಮಾಡು ದುಂಬಿ ನಾನು.
aleyo ale ಎದೆಯೊಳಗೆ
ಸುಖದ ಮಳೆ ಒಳಗೊಳಗೆ.
ಬಳಿ ನೀನಿರುವಾಗ.